Hello friends, ಸ್ಯಾಂಡಲ್ವುಡ್ನಲ್ಲಿ ಅತಿ ಹೆಚ್ಚು ಕ್ರೇಜ್ ಇರುವಂತಹ ನಟ ಯಾರು ಅಂತ ಕೇಳಿದರೆ ಎಲ್ಲರ ಬಾಯಲ್ಲಿ ಬರೋದು ಒಂದೇ ಹೆಸರು, ಅದು D Boss Darshan ಅಂತ. ಹೌದು, ಯಾರದೇ ಸಹಾಯ ಇಲ್ಲದೆ D Boss ಅವರು ಈಗ ಟಾಪ್ ಹೀರೋ ಆಗಿ ಬೆಳೆದು ನಿಂತಿದ್ದಾರೆ. ಇಂದಿಗೂ ಕೂಡ ಇವರನ್ನು ಬಾಸ್ ಅಂತಾನೆ ಕರೆಯಲಾಗುತ್ತೆ. ಲೂನಾಯಿಂದ ಲ್ಯಾಂಬೋರ್ಗಿನಿ ತನಕ ಬಂದಿರುವ ದರ್ಶನ್ ಅವರ ಜೀವನ ನಮ್ಮೆಲ್ಲರಿಗೂ ಸ್ಫೂರ್ತಿದಾಯಕ ಅಂತಾನೆ ಹೇಳ್ಬೋದಾಗಿದೆ. ಯಾರದೇ ಸಹಾಯ ಇಲ್ಲದೆ ಬೆಳೆದು ನಿಂತು ಈಗ ಒಂದು ಸ್ವಂತ ಬ್ರ್ಯಾಂಡ್ ಆಗಿ ದರ್ಶನ್ ಅವರು ಮಿಂಚುತ್ತಿದ್ದಾರೆ. ಇವರ ಸಿನಿಮಾಗಳು ಬರ್ತಾ ಇದೆ ಅಂದರೆ ಅಭಿಮಾನಿಗಳು ಹಬ್ಬದಂತೆಯೇ ಸಂಭ್ರಮಾಚರಣೆ ಮಾಡ್ತಾರೆ ಹಾಗೂ ದೊಡ್ಡ ದೊಡ್ಡ ಕಟ್ಔಟ್ಸ್ಗಳನ್ನು ಹಾಕ್ತಾರೆ. ಇವರ ಹೆಸರಿನಲ್ಲೇ ಆ ಗತ್ತು ಇದೆ. ಇದೇ ಕಾರಣಕ್ಕೆ ಇವರ ಅಭಿಮಾನಿಗಳು ಇವರನ್ನು ರಾಜನಂತೆಯೇ ಮೆರೆಸುತ್ತಾರೆ. ಇತ್ತೀಚೆಗೆ ಒಂದು ಸಮ್ಮೇಳನ ನಡೆದಿತ್ತು. ಅಲ್ಲಿ ಎಲ್ಲ ಸಾಧಕರ ಫೋಟೋನ ಒಂದು ಕಡೆ ಹಾಕಿದ್ರು. ಇದರಲ್ಲಿ ಖುಷಿ ವಿಚಾರ ಏನಪ್ಪಾ ಅಂದರೆ ಅದರಲ್ಲಿ ದರ್ಶನ್ ಅವರ ಫೋಟೋ ಕೂಡ ಇತ್ತು. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು, ದೊಡ್ಡ ದೊಡ್ಡ ಸಾಧಕರಾಗಿರುವ ಫ್ರೀಡಮ್ ಫೈಟರ್ಸ್, ಕವಿಗಳ ನಡುವೆ ಅಲ್ಲಿ ದರ್ಶನ್ ಅವರ ಫೋಟೋ ಕೂಡ ರಾರಾಜಿಸುತ್ತಿತ್ತು. ಕನ್ನಡದ ಬೇರೆ ಯಾವ ನಟನ ಫೋಟೋ ಕೂಡ ಅಲ್ಲಿ ಕಂಡು ಬರಲಿಲ್ಲ. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.